ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ದೆಹಲಿ ಮಾಜಿ ಮುಖ್ಯಮಂತ್ರಿ arvind kejriwal ಎಲ್ಲಿಗೆ ಹೋದರು, ಏನಾದರು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಇಲ್ಲ ಇನ್ನು ಮುಂದೆ ಅಧಿಕಾರಕ್ಕೆ ಬರ್ತಾರಾ ಅಂದರೆ ಖಂಡಿತ ಇಲ್ಲ. ಪ್ರಚಾರ ಪ್ರಿಯ ಆಗಿದ್ದ ಕೇಜ್ರಿವಾಲ್ ಹೋಗಿ ಪ್ರಧಾನಿ ಮೋದಿ ಮತ್ತು ಅಮಿತ್ ಷಾ ಕಾಲಿಗೆ ಬಿದ್ದಿದ್ದಾರೆ. ನನ್ನನ್ನು ಹೆಂಗಾದರೂ ಮಾಡಿ ಕಾಪಾಡಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನು jagdeep dhankar ರಾಜೀನಾಮೆಯ ಹಿಂದೆ ಈಗ arvind kejriwal ಹೆಸರು ಕೂಡ ಹೊರಗೆ ಬರ್ತಾ ಇದೆ. jagdeep dhankar ಕೇಜ್ರಿವಾಲ್ಗೆ ಅಧಿಕಾರದಲ್ಲಿ ಕೂತ್ಕೊಳ್ಳೋ ಐಡಿಯಾ ಕೊಡೋದಕ್ಕೆ ಹೋಗಿ ಅವರೇ ರಾಜೀನಾಮೆಯನ್ನು ಕೊಡಬೇಕಾದ ಪರಿಸ್ಥಿತಿ ಬಂತು ಅನ್ನೋದು ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಹಾಗಾದರೆ jagdeep dhankar ಕೇಜ್ರಿವಾಲ್ಗೆ ಕೊಟ್ಟಿದ್ದ ಮನೆ ಹಾಳು ಐಡಿಯಾ ಏನು? ಆ ಮನೆ ಹಾಳು ಐಡಿಯಾವನ್ನು ಕೇಜ್ರಿವಾಲ್ ಹೇಗೆ ಸ್ವಾರ್ಥಕ್ಕಾಗಿ ಉಪಯೋಗ ಮಾಡಿಕೊಂಡ್ರು? ಇಲ್ಲಿ ಕೇಜ್ರಿವಾಲ್ ಮಾಡಿದ್ದೇನೋ, ಅದರಿಂದ jagdeep dhankar ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಡಬೇಕಾದ ಪರಿಸ್ಥಿತಿ ಬಂದಿದ್ದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮೋದಿ ನೀವು ನನ್ನನ್ನು ಸೋಲಿಸೋಕೆ ಆಗಲ್ಲ, ನೀವು ನನ್ನನ್ನು ಸೋಲಿಸೋಕೆ ಇನ್ನೊಂದು ಜನ್ಮವನ್ನು ತಾಳಬೇಕು, ಇನ್ನೊಂದು ಜನ್ಮದಲ್ಲಿ ಹುಟ್ಟಿ ಬರಬೇಕು ಅನ್ನೋದನ್ನು ಹೇಳಿದ್ದ ದುರಹಂಕಾರಿ ವ್ಯಕ್ತಿ ಅಂದರೆ ಅದು arvind kejriwal. ಭಾರತದ ರಾಜಕಾರಣದಲ್ಲಿ ಇಂತಹ ಅಟ್ಟಹಾಸದ ಮಾತುಗಳನ್ನಾಡಿದ ಕೆಲವೇ ವ್ಯಕ್ತಿಗಳಲ್ಲಿ ಈ ಕೇಜ್ರಿವಾಲ್ ಕೂಡ ಒಬ್ಬ. ಈ ರೀತಿ ಮಾತುಗಳನ್ನಾಡೋಕೆ ಕಾರಣ ಅಂದರೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಜನರು ಅದೆಷ್ಟು ಸೀಟುಗಳನ್ನು ಕೊಟ್ಟಿದ್ರು ಅಂದರೆ ಕೇಜ್ರಿವಾಲ್ ಮುಂದೆ ವಿಪಕ್ಷವೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಜನರು ಮೂರು ಮೂರು ಸಲ ಅಧಿಕಾರಕ್ಕೆ ತಗೊಂಡು ಬಂದು ಕೂರಿಸಿದ್ರು. ಆದ್ರಿಂದ ನನ್ನ ಬಿಟ್ಟು ದೆಹಲಿಯ ಗದ್ದುಗೆಯನ್ನು ಹಿಡಿಯೋಕೆ ಯಾರಿಗೂ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಅಂತೂ ಹೇಳೋಕೆ ಹೆಸರಿಲ್ಲದ ಹಾಗೆ ಆಗಿದೆ. ಬಿಜೆಪಿ ಅಧಿಕಾರಕ್ಕೆ ಬರೋಕೆ ಮೊದಲೇ ಇಲ್ಲಿ ಆಗಲ್ಲ. ಯಾಕಂದ್ರೆ ನಾನೇನೋ ರಾಕೆಟ್ ಸೈನ್ಸ್ ಕಂಡಿಡ್ಕೊಂಡಿದ್ದೀನಿ, ಅದನ್ನು ಯಾರು ತಾನೇ ಮಾಡೋಕೆ ಆಗತ್ತೆ? ನಾನು ಕೊಟ್ಟಿರೋ ಆಮಿಷಗಳನ್ನು ಯಾರು ಕೊಡೋಕೆ ಆಗಲ್ಲ. ನಾನು ಸಿಕ್ಕ ಸಿಕ್ಕವರಿಗೆಲ್ಲ ವೋಟರ್ ID ಮಾಡಿಕೊಟ್ಟಿರೋದ್ರಿಂದ ಆ ಎಲ್ಲ ಮತಗಳು ನನಗೆ ಬೀಳುತ್ತವೆ. ಹಾಗಾಗಿ ಎಲ್ಲ ಮತಗಳು ನನಗೆ ಬೀಳುತ್ತವೆ ಅಂದಮೇಲೆ ಹಾಗಾಗಿ ಬಿಜೆಪಿ ಗೆಲ್ಲೋದೇ ಇಲ್ಲ ಅನ್ನೋದನ್ನು ಬಾಯನ್ನು ಬಡಿದುಕೊಳ್ತಾ ಇದ್ದ ಈ ಕೇಜ್ರಿವಾಲ್ ಮಾತನಾಡ್ತಾ ಇದ್ದದ್ದನ್ನು ನೋಡಿ ಅದೆಷ್ಟೋ ಜನರು ಇವನನ್ನು ಮೋದಿ ಕೂಡ ಸೋಲಿಸೋಕೆ ಆಗಲ್ಲ ಅನ್ನೋ ಯೋಚನೆಗೆ ಹೋಗಿದ್ರು. ಆದರೂ ದೆಹಲಿಯ ಚುನಾವಣೆಯಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ. ಅದಾದ ನಂತರ arvind kejriwal ಎಲ್ಲಿಗೆ ಹೋದರು, ಏನನ್ನ ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಯಾವುದೇ ಮಾಧ್ಯಮಗಳು ಕೇಜ್ರಿವಾಲ್ ಬಗ್ಗೆ ಸುದ್ದಿಯನ್ನು ಪ್ರಸಾರವನ್ನು ಮಾಡ್ತಾನೇ ಇಲ್ಲ. ರಾಜಕೀಯವಾಗಿ ಕೂಡ ಅವರ ಬಗ್ಗೆ ಚರ್ಚೆಗಳು ನಡೀತಾ ಇಲ್ಲ. ಹಾಳಾಗಿ ಹೋಗಲಿ, ಯಾವುದು ಬೇಡ, ಮುಂದಿನ ಸಲ ಚುನಾವಣೆಗೆ ಅವರ ಪಕ್ಷವನ್ನಾದರೂ ಸಂಘಟನೆ ಮಾಡ್ತಾ ಇದ್ದಾರಾ ಅಂತ ಅಂದರೆ ಆ ಸುದ್ದಿಗಳು ನಮಗೆಲ್ಲೂ ಸಿಗ್ತಾ ಇಲ್ಲ. ಆ ರೀತಿಯಾದಂತಹ ಒಳ್ಳೆಯ ಕೆಲಸವನ್ನು ಕೇಜ್ರಿವಾಲ್ ಎಲ್ಲೂ ಮಾಡ್ತಾ ಇಲ್ಲ.
ಹುಡುಕಿದ್ರು ಕೇಜ್ರಿವಾಲ್ ಕಾಣೆಯಾಗಿದ್ದಾರೆ. ರಾಜಕೀಯ ಅನ್ನೋದು ಹೀಗೆ ನೋಡಿ, ಒಂಥರ ಹಾವು ಏಣಿ ಆಟ ಇದ್ದ ಹಾಗೆ. ಮೇಲಿದ್ದವನು ಕೆಳಗೆ ಬರ್ತಾನೆ, ಕೆಳಗಿದ್ದವನು ಮೇಲಕ್ಕೆ ಹೋಗ್ತಾನೆ. ಯಾವುದೇ ವ್ಯಕ್ತಿ ಮನಸ್ಸಿನ ಸ್ಥಿಮಿತವನ್ನು ಕಳ್ಕೊಂಡು ಮಾತಾಡೋಕ್ಕೆ ಶುರು ಮಾಡಿದರೆ ಜನರು ಅಂತಹ ದುರಹಂಕಾರಿಗಳನ್ನು ಮಲಗಿಸಿ ಬಿಡ್ತಾರೆ. ದೆಹಲಿಯನ್ನು ಕಳೆದುಕೊಂಡ ನಂತರ ವಿಪಾಸನ ಮಾಡ್ತೀನಿ ಅಂತ ಪಂಜಾಬ್ಗೆ ಹೋಗಿದ್ರು ಈ ಕೇಜ್ರಿವಾಲ್. ಅಲ್ಲಿ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಅವರ ಮಾನವನ್ನು ಹರಾಜು ಹಾಕಿ ಹೆಂಗಾದರೂ ಮಾಡಿ ಅವರನ್ನು ಅಧಿಕಾರದಿಂದ ಇಳಿಸಿ ಅಲ್ಲಿ ಸೂಪರ್ CM ಆಗೋಕೆ ಆಗತ್ತಾ ಅಂತ ಒಂದಷ್ಟು ದಿನಗಳು ಯೋಚನೆಯನ್ನು ಮಾಡಿದ್ರು. ಭಗವಂತ್ ಸಿಂಗ್ ಮಾನ್ ವಿರುದ್ಧವೇ ಷಡ್ಯಂತ್ರಗಳನ್ನು ಮಾಡಿದ್ರು. ಪಂಜಾಬ್ ಸರ್ಕಾರವನ್ನು ಕಟ್ಟಿ ಹಾಕೋಕೆ ದೆಹಲಿಯಲ್ಲಿದ್ದ ಕೇಜ್ರಿವಾಲ್ ಆಪ್ತರನ್ನ ಪಂಜಾಬ್ ಸರ್ಕಾರದ ಸಲಹೆಗಾರರು ಮುಖ್ಯಸ್ಥರನ್ನ ಮಾಡಿ ಒಂದಷ್ಟು ಹುದ್ದೆಗಳನ್ನು ಕೊಟ್ಟರು. ಅದು ಕೂಡ ಯಾಕೋ ಕೆಲಸವನ್ನು ಮಾಡಲಿಲ್ಲ. ಈಗಲೂ ಕೇಜ್ರಿವಾಲ್ ಎಲ್ಲಿದ್ದಾರೆ ಅಂತ ದುರುಬಿ ಹಾಕೊಂಡು ಹುಡುಕಿದ್ರು ಕಾಣಿಸ್ತಾನೇ ಇಲ್ಲ. ಆದರೂ ಕೊನೆಗೂ ಈ ವ್ಯಕ್ತಿ ನಮಗೆ ಕಾಣಿಸಿಕೊಳ್ತಾ ಇರೋದು ನ್ಯಾಯಾಲಯಗಳಲ್ಲಿ ಮಾತ್ರ. ಯಾಕಂದರೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕೇಸುಗಳಿರೋ ಮಾಜಿ ಮುಖ್ಯಮಂತ್ರಿ ಅಂದರೆ ಅದು ಕೇಜ್ರಿವಾಲ್ ಮಾತ್ರ. ಒಂದು ಕಡೆ ಲಿಕ್ಕರ್ ಹಗರಣ, ಜೊತೆಗೆ DTS ಹಗರಣ, DTC bus ಹಗರಣ, ವಾಟರ್ ಸ್ಕ್ಯಾಮ್ಗಳು, ಶಾಲೆಗಳ ಕೇಸುಗಳು, ಮೊಹಲ್ಲಾ ಕ್ಲಿನಿಕ್ ಕೇಸುಗಳು, ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ ನೂರಾರು ಪ್ರಕರಣಗಳು. ಕೇವಲ ಕೇಜ್ರಿವಾಲ್ ಮಾತ್ರ ಇದೆಲ್ಲವನ್ನ ಮಾಡಿದ್ರ ಅಂದರೆ ಖಂಡಿತ ಇಲ್ಲ. ಅವರ ಪಕ್ಷದಲ್ಲಿದ್ದ ಅದೆಷ್ಟೋ ಮಂತ್ರಿಗಳು ಇವರ ಜೊತೆಗೆ ಶಾಮೀಲಾಗಿದ್ದಾರೆ. ಎಲ್ಲರ ವಿರುದ್ಧ ಪ್ರಕರಣ ದಾಖಲಾಗಿವೆ. ಎಲ್ಲರೂ ಹೊರಗಡೆ ಇರೋದು ಕೇವಲ ಜಾಮೀನಿನ ಮೇಲೆ. ಇನ್ನೊಬ್ಬ ಆಪ್ತ ಮನೀಶ್ ಸಿಸೋಡಿಯಾ, ಈತನ ಮೇಲೆ ಶಾಲೆಗಳಿಗೆ ಸಂಬಂಧಪಟ್ಟ ಸ್ಕ್ಯಾಮ್ಗಳಿವೆ. ಅದರಲ್ಲೂ ಲಿಕ್ಕರ್ ಹಗರಣದ ಚಾರ್ಜ್ ಶೀಟ್ ಕೂಡ ಈಗಾಗಲೇ ರೆಡಿಯಾಗಿ ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಈಗ ದೆಹಲಿಯಲ್ಲಿ rekha gupta ಸರ್ಕಾರ ಹೊಸ ಯೋಜನೆಗಳನ್ನು ತಗೊಳ್ಳೋಕೆ ಹೋದರೆ, ಕೈಗೆತ್ತಿಕೊಳ್ಳೋಕೆ ಹೋದರೆ, ಅದರ ಹಳೆಯ ಫೈಲುಗಳನ್ನು ತೆಗೆದು ನೋಡಿದರೆ ಆಮ್ ಆದ್ಮಿಯ ಕರ್ಮಕಾಂಡಗಳು ರಾಶಿ ರಾಶಿ ಸಿಗ್ತಾ ಇವೆ. ಇನ್ನು ಈ arvind kejriwal ಪ್ರಚಾರ ಇಲ್ಲದೆ ಇದ್ದ ಮನುಷ್ಯ ಅಲ್ವೇ ಅಲ್ಲ. ಬೆಳಗ್ಗೆ ಎದ್ರೆ ಸಾಕು ಎದುರಾಳಿಗಳ ವಿರುದ್ಧ ಟ್ವೀಟ್ ಮಾಡೋದು, ಪತ್ರಿಕಾಗೋಷ್ಠಿಯನ್ನು ಮಾಡೋದು, ಎಲ್ಲ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಈತನ ಸರ್ಕಾರದ ಜಾಹೀರಾತುಗಳು ಗಂಟೆಗಟ್ಟಲೆ ಬರೋ ಹಾಗೆ ನೋಡ್ಕೊಳ್ತಾ ಇದ್ದ. ಬಹುತೇಕ ಹಣವನ್ನೆಲ್ಲ ಜಾಹೀರಾತಿಗಾಗಿ ಸುರಿದ ಮಹಾನುಭಾವ. ಅದೆಷ್ಟೇ ಸ್ಕ್ಯಾಮ್ ಮಾಡಿದ್ರು ಜನರು ನನ್ನನ್ನು ಗೆಲ್ಲಿಸ್ತಾರೆ ಅಂದ್ಕೊಂಡಿದ್ದ ವ್ಯಕ್ತಿ. ಯಾಕಂದರೆ ಜಾಹೀರಾತಿಗಾಗಿ ಆತ ಸುರಿದಿದ್ದ ಹಣ ಅಷ್ಟರ ಮಟ್ಟಿಗೆ ಆತನ ನಂಬಿಕೆಯನ್ನು ಉಳಿಸಿತ್ತು. ಆದರೆ ಎಲ್ಲವನ್ನ ಜನರು ನೋಡ್ತಾನೇ ಇದ್ರು, ಚುನಾವಣೆಗಾಗಿ ಕಾಯ್ತಾ ಇದ್ರು. ಚುನಾವಣೆ ಬಂದ ತಕ್ಷಣ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲೂ ಮಕಾಡೆ ಮಲಗಿಸಿದ್ರು. ಇಷ್ಟೆಲ್ಲ ಆದಮೇಲೆ ಅಧಿಕಾರಕ್ಕೆ ಆಮ್ ಆದ್ಮಿಯನ್ನು ಮತ್ತೊಮ್ಮೆ ತಗೊಂಡು ಬರೋದು ಮೊದಲಿನ ಹಾಗೆ ಸುಲಭದ ಕೆಲಸ ಅಲ್ಲ.
ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ ದೆಹಲಿಯಲ್ಲಿ BJP ಸರ್ಕಾರ ಅದೆಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡ್ತಾ ಇದೆ ಅಂದರೆ ಅಕ್ರಮ ವಲಸಿಗರನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಅಲ್ಲಿ arvind kejriwal ಕೆಲಸ ಮಾಡದೆ ಬಿಲ್ ತಗೊಂಡಿದ್ದ ಎಲ್ಲ ಕೆಲಸಗಳನ್ನು ಈಗಿನ CM rekha gupta ಮಾಡ್ತಾ ಇದ್ದಾರೆ. ಯಾವುದೇ ಒಂದು ದೇಶವನ್ನು ಬೇರೆ ದೇಶದ ನಾಗರಿಕರೋ ಅಥವಾ ಬೇರೆ ದೇಶದಿಂದ ಬಂದವರೋ ನೋಡಬೇಕು ಅಂದರೆ ಮೊದಲು ನೋಡೋದು ಆ ದೇಶದ ರಾಜಧಾನಿ ಹೇಗಿದೆ ಅಂತ. ಆ ರಾಜಧಾನಿಯೇ ಸರಿ ಇಲ್ಲ, ಶುಚಿತ್ವ ಇಲ್ಲ ಅಂದರೆ ಅವರೆಲ್ಲ ಅಲ್ಲಿನ ಮುಖ್ಯಮಂತ್ರಿ ಸರಿ ಇಲ್ಲ ಅನ್ನೋದನ್ನು ಹೇಳಲ್ಲ. ಬದಲಾಗಿ ಭಾರತದ ರಾಜ ಅಂದರೆ ಪ್ರಧಾನಿ ಆಗಿರೋ ವ್ಯಕ್ತಿ ದೇಶದ ರಾಜಧಾನಿಯನ್ನೇ ಸರಿಯಾಗಿ ನೋಡ್ಕೊಳ್ಳೋಕೆ ಆಗಿಲ್ಲ ಅನ್ನೋದನ್ನು ಮಾತನಾಡ್ತಾರೆ. ಅದಕ್ಕಾಗಿ ದೆಹಲಿಯನ್ನು ಸರಿ ಮಾಡೋ ಕೆಲಸಗಳು ಈಗಾಗಲೇ ನಡೀತಾ ಇವೆ. ಹಿಂಗಿದ್ದಾಗ ಕೇಜ್ರಿವಾಲ್ ತಾನೇ BJಪಿಯನ್ನು ಎದುರಿಸಿ ಮುಂದಕ್ಕೆ ಅಧಿಕಾರವನ್ನು ಹಿಡಿಯೋ ಕನಸನ್ನು ಕಾಣೋದನ್ನೇ ಬಿಟ್ಟಿದ್ದಾರೆ. ಗೆಳೆಯರೆ, arvind kejriwal ತನ್ನ ಮೇಲಿರೋ ಕೇಸುಗಳಿಂದ ಹೊರಗೆ ಬರಬೇಕಿತ್ತು. ಇಲ್ಲಿ ಕೇಜ್ರಿವಾಲ್ ಮಾಡಿಕೊಂಡಿರೋ ಕರ್ಮಕಾಂಡಕ್ಕೆ ಜೈಲಿಗೆ ಹೋಗಲೇಬೇಕಾದ ಪರಿಸ್ಥಿತಿ ಇದೆ. ಇದನ್ನೆಲ್ಲ ನೋಡ್ತಾ ಇದ್ದ jagdeep dhankar ಕೇಜ್ರಿವಾಲ್ ಅವರನ್ನು ಕರೆಸಿಕೊಳ್ತಾರೆ. ಸಂಜಯ್ ಸಿಂಗ್ ಜೊತೆ ಕೇಜ್ರಿವಾಲ್ ಧನಕರ್ ಅವರನ್ನು ಭೇಟಿ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ jagdeep dhankar ಅವರಿಗೆ ಮೋದಿ ಸರ್ಕಾರದ ಮೇಲೆ ಒಂದಷ್ಟು ದ್ವೇಷ ಶುರುವಾಗಿತ್ತು. ಆಗ jagdeep dhankar ಅವರಿಗೆ ಅವರು ಅಂದುಕೊಂಡಿದ್ದಷ್ಟು ಮರ್ಯಾದೆಯನ್ನು ಮೋದಿ ಸರ್ಕಾರ ಕೊಡ್ತಾ ಇರಲಿಲ್ಲ. ಅವರು ಅಂದುಕೊಳ್ತಾರೆ, ಅಷ್ಟೊಂದೆಲ್ಲ ಕೊಡೋದಿಕ್ಕಾಗತ್ತೆ? ಅವರು ಬೇಕಾದ ಸೀಟುಗಳನ್ನು ಕೊಡಿ ಅಂದರೆ ಕೊಡೋದಿಕ್ಕಾಗತ್ತಾ? ಇಲ್ಲ ಯಾರನ್ನ ಮಂತ್ರಿ ಮಾಡಿ ಅಂದರೆ ಮಾಡೋದಿಕ್ಕಾಗತ್ತಾ? ಆಗಲ್ವಲ್ಲ. ಅದನ್ನೆಲ್ಲ ಇಟ್ಕೊಂಡು ಕೇಜ್ರಿವಾಲ್ ಬಳಿ ಚರ್ಚೆಯನ್ನು ನಡೆಸಿ ವಿಪಕ್ಷದಲ್ಲಿ ಬೇಕಾದಷ್ಟು ಜಾಗ ಇದೆ, ಈ ಸರ್ಕಾರವನ್ನು ಅಚ್ಚರಿಪಡಿಸೋ ಹಾಗೆ ಮಾಡಬಹುದು, ಆ ತಾಕತ್ತು ಇರೋದು ನಿಮಗೆ ಮಾತ್ರ, ನಿನಗೆ ನೀನೇ ಸಾಟಿ, ಇಂತಹ ಕೆಲಸವನ್ನು ಮಾಡೋಕ್ಕೆ ನಿನಗೆ ಮಾತ್ರ ಸಾಧ್ಯ, ಇನ್ಯಾರಿಗೂ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳಿದ್ರು. ಇದ್ದಕ್ಕಿದ್ದ ಹಾಗೆ arvind kejriwal ಶಾಕ್ ಆಗ್ತಾರೆ. ಅಯ್ಯೋ, ನನ್ನ ಹತ್ರ ಇರೋದು 3 ಮತ್ತೊಂದು ಸೀಟುಗಳು, ವಿಪಕ್ಷದಲ್ಲಿ ಅತಿ ಹೆಚ್ಚು ಸೀಟುಗಳು ಕಾಂಗ್ರೆಸ್ ಪಕ್ಷಕ್ಕೆ ಇವೆ, ಅದನ್ನು ಬಿಟ್ಟರೆ ಅಖಿಲೇಶ್ ಯಾದವ್ಗೆ ಇದೆ, ಆದರೆ ನನ್ನ ಹತ್ರ ಏನೂ ಇಲ್ವಲ್ಲ, ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಕೇಳ್ತಾರೆ. ಆಗಲೇ jagdeep dhankar ಒಂದು ಮನೆಹಾಳು ಐಡಿಯಾ ಕೊಡ್ತಾರೆ. ಆಗ ಅವರು ಹೇಳಿದ್ದು, ನಿನಗೆ ನಾಯಕತ್ವ ಅನ್ನೋದು ದೊಡ್ಡದಾಗಿ ಇದೆ, ನೀನು ನರೇಂದ್ರ ಮೋದಿ ಅವರನ್ನೇ ಮಕಾಡೆ ಮಲಗಿಸ್ಬಿಡಬಹುದು, ಅದಕ್ಕೆ ನಾನು ಹೇಳೋ ಕೆಲಸವನ್ನು ಮಾಡು ಅನ್ನೋದನ್ನು ಹೇಳಿದರು. ಈ ಧನಕರ್ ಒಂಥರ ಅತಿ ವಿನಯಂ ದೂರ್ತ ಲಕ್ಷಣಂ ಅನ್ನೋ ಹಾಗೆ ಮೇಲೆ ಕಾಣಿಸಿಕೊಂಡಿದ್ದ ವ್ಯಕ್ತಿ. ಅಲ್ಲಿ ಧನಕರ್ ಹೇಳಿದ್ದು, ಚಂದ್ರಬಾಬು ನಾಯ್ಡು ಅವರನ್ನು ಭೇಟಿಯಾಗಿ ಮೋದಿ ಸರ್ಕಾರಕ್ಕೆ ಕೊಟ್ಟಿರೋ ಬೆಂಬಲವನ್ನು ವಾಪಸ್ ತಗೊಳ್ಳೋಕೆ ಹೇಳೋ, ಇನ್ನೊಂದು ಕಡೆ ಇಂಡಿ ಕೂಟವನ್ನು ನೀನೇ ಸಿದ್ಧ ಮಾಡ್ಕೋ, ಹೊಸದಾಗಿ ಏನಾದರೂ ಮಾಡೋ, ನೀನೇ ಇಂಡಿ ಕೂಟದಲ್ಲಿ ಮುಖ್ಯವಾದ ವ್ಯಕ್ತಿಯಾಗೋ, ಆಗ ಎಲ್ಲ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳಿದರು. ಅಲ್ಲ ರೀ, 2018ರಲ್ಲಿ ಚಂದ್ರಬಾಬು ನಾಯ್ಡು ಮಾಡ್ಕೊಂಡಿದ್ದ ಒಂದು ಎಡವಟ್ಟು ಅವರ ಪಕ್ಷವನ್ನೇ ಮಕಾಡೆ ಮಲಗಿಸಿತ್ತು. ಹಿಂಗಿದ್ದಾಗ ಚಂದ್ರಬಾಬು ನಾಯ್ಡು ಅವರನ್ನು ಇವರು ಹೋಗಿ ಕೇಳಿದ್ರು, ಅವರು ಒಪ್ಕೊಳ್ಳಲ್ಲ ಅನ್ನೋದು ಕೇಜ್ರಿವಾಲ್ಗೆ ಅರಿವಾಗಿತ್ತು. ಹಾಗಾಗಿ ಅವರು ಅಲ್ಲಿಗೆ ಹೋಗಲಿಲ್ಲ. ಆದರೆ arvind kejriwal ಎಲ್ಲವನ್ನ ಯೋಚನೆ ಮಾಡ್ತಾರೆ. ಕೊನೆಗೆ ಅವರು ಮಾಡಿದ್ದು ಚಂದ್ರಬಾಬು ನಾಯ್ಡು ಅವರನ್ನು ಭೇಟಿ ಮಾಡೋದನ್ನು ಬಿಟ್ಟು ನೇರವಾಗಿ ಹೋಗಿದ್ದೆ amit shah ಅವರನ್ನು ಭೇಟಿ ಮಾಡಿದ್ರು. ಹೋದವರೇ ಒಂದು ಷರತ್ತು ಹಾಕಿ, ನನ್ನ ಜೀವನದಲ್ಲಿ ದೊಡ್ಡದಾಗಿ ತೊಂದರೆ ಆಗದ ರೀತಿ ನೋಡ್ಕೊಳ್ಬೇಕು ಅಂತ ಕಾಲನ್ನು ಹಿಡಿದುಕೊಂಡಿದ್ರು. ಅಲ್ಲಿ ಅಮಿತ್ ಷಾ ಮತ್ತು ಮೋದಿ ಇಬ್ಬರೂ ಇದ್ದರು. ಇನ್ನು ಇವರು ಕೇಳಿದ ತಕ್ಷಣ ಸಹಾಯ ಮಾಡೋಕ್ಕೆ ಹೇಗೆ ಆಗತ್ತೆ? ಈಗಾಗಲೇ ಎಲ್ಲ ಕೇಸುಗಳಿಗೂ FIR ಹಾಕಿ ಆಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಕೂಡ ಆಗಿದೆ. ಮಾಡಿದರೆ ಸ್ವಲ್ಪ ತನಿಖೆಯನ್ನು ನಿಧಾನಗತಿಯಲ್ಲಿ ಮಾಡೋಕ್ಕೆ ಹೇಳಬಹುದು ಅಷ್ಟೇ. ಅದನ್ನು ಬಿಟ್ಟು ಮೋದಿ ಸರ್ಕಾರ ಭ್ರಷ್ಟಾಚಾರವನ್ನು ಪೋಷಣೆ ಮಾಡೋ ಕೆಲಸವನ್ನು ಸದ್ಯದವರೆಗೂ ಮಾಡಿಲ್ಲ. ಹಾಗಾಗಿ ಹೊಸ ಪ್ರಕರಣಗಳು ಕೇಜ್ರಿವಾಲ್ ವಿರುದ್ಧ ಬೀಳದ ಹಾಗೆ ನೋಡ್ಕೊಳ್ಬಹುದು ಅಥವಾ ಲೇಟ್ ಮಾಡಬಹುದು ಅಷ್ಟೇ. ಆಗಲೇ ಧನಕರ್ ನನಗೆ ಇಂತಹ ಒಂದು ಐಡಿಯಾ ಕೊಟ್ಟಿದ್ದಾರೆ, ನಾನು ಈ ಕೆಲಸವನ್ನು ಇನ್ನೆರಡು ದಿನಗಳಲ್ಲೋ 3 ದಿನಗಳಲ್ಲೋ ಮಾಡದೇ ಇದ್ದರೆ ಇದೇ ಮನೆ ಹಾಳು ಐಡಿಯಾವನ್ನು ಕಾಂಗ್ರೆಸ್ಗೂ ಕೊಡ್ತಾರೆ. ನಿಮಗೆ ಮತ್ತು ನಿಮ್ಮ ಸರ್ಕಾರಕ್ಕೆ ತೊಂದರೆ ಕೊಡೋಕ್ಕೆ ಕುತಂತ್ರವನ್ನು ಈ ಧನಕರ್ ಮಾಡ್ತಾ ಇದ್ದಾರೆ. ಅದೇನು ಮಾಡಬೇಕು ನೀವು ಮಾಡಿಕೊಳ್ಳಿ, ಆದರೆ ನನ್ನನ್ನು ಮಾತ್ರ ಕಾಪಾಡಿ ಅಂತ ಕಾಲನ್ನು ಹಿಡಿದುಕೊಳ್ತಾರೆ. ಮುಂದೆ ಏನೆಲ್ಲ ಆಯಿತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇದನ್ನು ನಾವು ಈ ಹಿಂದೆ ಧನಕರ್ ಅವರ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಇದ್ದಕ್ಕಿದ್ದ ಹಾಗೆ ಅಮಿತ್ ಷಾ ಧನಕರ್ ಅವರನ್ನು ಕರೆಸಿಕೊಳ್ತಾರೆ, ರಿಜಿಜು ಎಲ್ಲ ತಯಾರಿಯನ್ನು ಮಾಡಿಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ಈಗಲೇ ರಾಜೀನಾಮೆಯನ್ನು ಕೊಡಬೇಕು ಅನ್ನೋದನ್ನು ಹೇಳ್ತಾರೆ. ಆಗಲೇ ಯಾರು ಊಹೆಯನ್ನು ಮಾಡದ ರೀತಿ ಧನಕರ್ ರಾಜೀನಾಮೆಯನ್ನು ಕೂಡ ಕೊಡ್ತಾರೆ. ಅಲ್ಲಿಗೆ ಧನಕರ್ ಇವತ್ತು ನಾಪತ್ತೆ ಆಗೋದಕ್ಕೆ ಕೇಜ್ರಿವಾಲ್ ಕೂಡ ಕಾರಣ. ಇದರಿಂದ ಅರವಿಂದ್ ಕೇಜ್ರಿವಾಲ್ಗೆ ಏನು ಲಾಭ ಅನ್ನೋದು ಮುಂದಿನ ದಿನಗಳಲ್ಲಿ ಆಗೋ ಬೆಳವಣಿಗೆಗಳನ್ನು ನೋಡಿದರೆ ಗೊತ್ತಾಗತ್ತೆ. ಹಾಗಂತ ಭ್ರಷ್ಟ ಕೇಜ್ರಿವಾಲ್ ಅವರನ್ನು ಮೋದಿ ಪೋಷಣೆ ಮಾಡ್ತಾರಾ ಅಂದರೆ ಅಂತಹ ಕೆಲಸವನ್ನು ಖಂಡಿತ ಮಾಡಲ್ಲ. ಆದರೂ ಮುಂದೆ ಏನೆಲ್ಲ ಆಗತ್ತೆ ಅನ್ನೋದನ್ನು ನಾವು ಕೂಡ ಕಾದು ನೋಡೋಣ. ಅದೇನು ಅಪ್ಡೇಟ್ ಬರುತ್ತೋ ಅದನ್ನು ನಿಮಗೂ ತಿಳಿಸೋ ಕೆಲಸವನ್ನು ಮಾಡ್ತೀವಿ. ಇದು ಗೆಳೆಯರೆ, arvind kejriwal ಮೋದಿ ಕಾಲನ್ನು ಹಿಡ್ಕೊಂಡು jagdeep dhankar ಅವರನ್ನು ನಾಪತ್ತೆ ಮಾಡಿದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.